ಶಂಕರ.
ತೋರಿಸಿದಲ್ಲ.
ಏಯ್ ಸಿಂಗ, ಬಿಡಲ್ಲ ಕಣ ನಿನ್ನ ಇವತ್ತು.
ಸಿಂಗ ತಾನೇ ನೀನು, ಸಿಂಗ.
ಏ ಸಿಂಗಾನು ಇಲ್ಲ ಪೆಂಗಾನು ಇಲ್ಲ,
ಮಾಸ್ಕ್ ಹಾಕೊಂಡು ಮೋಸ ಮಾಡ್ತೇನೆ ನಾವು.
ಮಾಸ್ಕ್ ತೆಗಿಬೇಡ, ಕರೋನಾ ಬಂದ್ಬಿಡುತ್ತೆ.
ನನಗ್ ದುಡ್ಡು ಕೊಡ್ಬೇಕಾತೈತಿ ಅನ್ಬಿಟ್ಟು ಈ ಮಾಸ್ಕ್ ಹಾಕಿ ಮುಖ ಮುಚ್ಕೊಂಡು ಮೋಸ ಮಾಡ್ತಾ ಇದ್ಯಾ?
ಏ ಶೆಟ್ಟಿ, ನೀನೇನ ಇಲ್ಲಿ?
ಆ ನಾನಾ ಇಲ್ಲಿ ಕೆಳಗಡೆ ಮನೆಯಲ್ಲಿ ರಜನಿಕಾಂತ್ ಬಂದಿದ್ರು, ಸೂಪರ್ ಸ್ಟಾರ್ ರಜನಿಕಾಂತ್.
ಹ್ಮ್ ಓ
ಚಿಕನ್ ತಂದು ಬಿರಿಯಾನಿ ಮಾಡಿ ಊಟ ಕೇಳಿದ್ರು, ಅದಕ್ಕೆ ಬಂದಿದ್ದೆ.
ಶೆಟ್ಟಿ, ಬಿರಿಯಾನಿ ಪಂಚ ಕಟ್ಕ ಎಣ್ಣೆನ ಕೊಟ್ರ?
ಓ ಓ ಫುಲ್ ಬಾಟ್ಲು ಭಾರಿ ರಿಸ್ಕಿ. ಇನ್ನು ಸ್ವಲ್ಪ ಮಿಕ್ಕೈತೆ, ಬರ್ತೀಯಾ? ನಿಂಗೂ ಸ್ವಲ್ಪ ಕೊಡಿಸ್ತೀನಿ. ಅಯ್ಯೋ, ನಿನ್ ಮಕ್ಕಳ ಕೆಪಾತಾರಮೆ ಸಗಣಿ ಹಾಕ ತೆಗೆದ್ ಬಿಟ್ಟ ಅಂದ್ರೆ ಮುಖ ಎಲ್ಲ ಪೀಸ್ ಪೀಸ್ ಆಗಿ ಚಾಪೀಸ್ ಆಗ್ಬಿಡ್ಬೇಕು. ನನ್ಗೆ ದುಡ್ಡು ಕೊಡ್ಬೇಕಾಗ್ತೈತೆ ಅಂತ ಮುಖ ಮುಚ್ಕೊಂಡು ಓಡಾಡ್ತಾ ಇದೀಯಾ? ಆ ನನ್ ಕೈಯಿಂದ ತಪ್ಪಿಸ್ಕೊಂಡು ಓಡಾಡ್ತೀನೋ?
ಶೆಟ್ಟಿ, ನಿನ್ ಕೈಯಿಂದ ತಪ್ಪಿಸ್ಕೊಂಡು ಹೋಗಕ್ಕಾಗತ್ತೇನೋ ಶೆಟ್ಟಿ?
ಇವಾಗ ಕೆಳಗಡೆಯಿಂದ ತಪ್ಪಿಸ್ಕೊಂಡ್ ಬಂದಲ್ಲಪ್ಪ ಟೆರೇಸ್ ವರ್ಗುನು ಎಲ್ಲ ದುಡ್ಡು ದುಡ್ಡು
ಶೆಟ್ಟಿ, ನೀನು ಕೊಡ್ಬೇಕಂತಾನೆ ಒಂದ್ ಲಕ್ಷ ರೂಪಾಯಿ ಕುಡಿತಿದ್ದೆ ಕಣೋ. ಆದ್ರೆ ಆದ್ರೆ ಏ, ಅಲ್ಲೇನೋ ಬಂದ್ ನೋಡ್ತೀಯ?
ನೀನೇನ್ ಅಲ್ಲಿ ಸಿಕ್ಕೊಂತ ಇದ್ಯಾ?
ಏ, ಆ ತಿನ್ನಕ್ಕಿಂತ ಒಂದ್ ಬಾಳೆ ತೆಗ್ದಿಕೊಂಡಿದ್ದೆ, ಅದು ಆಯ್ತಾ ಅಂತ ನೋಡ್ತಾ ಇದ್ದೆ.
ಲೇ, ತಿನ್ನಾಕ ತಗೊಂಡಿರೋ ಬಾಳೆಲ್ಲ ಜೋಬಲ್ಲಿ ಇಟ್ಕೊಂಡು ಇಸುಕ್ ಬೇರೆ ನೋಡ್ಕೊಂತ ಇದ್ಯಾ? ನಾನ್ ತಿಂತೀನಿ.
ಏ ಏ ಏ ಶೆಟ್ಟಿ, ಏ, ಏ, ಎಲ್ಲೆಲ್ಲ ಕೈ ಬಿಡ್ತಾ
ನಾನು ಅವ್ರ ಹಂಗೆ ಆಟ ಆಡ್ತೇನೆ. ದುಡ್ಡು ಇದೆ, ದುಡ್ಡು. ಅಯ್ಯೋ ಅಯೋಗ್ಯ, ಇಷ್ಟೊಂದು ದುಡ್ಡು ಕಟ್ಟೆ ಇಟ್ಕೊಂಡಿದ್ಯಾ, ಬಾಳೆಹಣ್ಣು ಅಂತ ರೈಲ್ ಬಿಡ್ತಾ ಇದ್ಯಾ?
ಶೆಟ್ಟಿ, ನಮ್ ತಂಗಿ ಮದ್ವೆ ಫಿಕ್ಸ್ ಆಗ್ಬಿಟ್ಟೈತೆ ಕಣೋ. ಅದಕ್ಕೆ ಆ ಬುಡ್ಡಣ್ಣನ ಹತ್ರ ಒಂದ್ ಲಕ್ಷ ಸಾಲ ಮಾಡಿ ಇಸ್ಕೊಂಡ್ ಬಂದಿದ್ದೀನಿ ಕಣೋ. ನಿಮ್ಗೆ ನಿನ್ ದುಡ್ಡು ವಾಪಸ್ ಕೊಟ್ಬಿಡ್ತೀನಿ.
ಲೇ, ನನ್ನ ಬಿಟ್ಬಿಟ್ಟು ಆ ಬುಡ್ಡಣ್ಣನ ಹತ್ರ ಸಾಲ ಕೇಳಕ್ ಹೋಗಿದ್ದ? ಇಷ್ಟಿನ ನನ್ನ ಹತ್ರ ತಗೊಂಡಿದ್ದ ಹಂಗಂಗೆ ಬಿಟ್ಬಿಡ್ಬೇಕಾ?
ನೀನ್ ಬಿಡು ಅಂತ ಹೇಳ್ತಾ ಇಲ್ಲ ಶೆಟ್ಟಿ, ನಮ್ ತಂಗಿ ಮದ್ವೆ ಆಗ್ಬಿಡ್ಲಿ, ಆಮೇಲೆ ಹಂಗೆ ವಾಪಸ್ ಕೊಟ್ಬಿಡ್ತೀನಿ.
ಇನ್ಮೇಲೆ ಈ ಕತೆಗಳೆಲ್ಲ ತಗೊಂಡಾಗ ಬುಡ್ಡಣ್ಣನ ಹತ್ರಕ್ಕೆ ಹೇಳ್ಕೊ. ಕೈಗ್ ಬಂದಿರೋ ದುಡ್ಡನ್ನ ನಾನು ಕೊಡೋದಕ್ಕೆ ಮುಟ್ಟಾಳಲ್ಲ. ಲೇ ಹೋಗ ಇಲ್ಲಿಂದ, ಹೋಗ.
ಶೆಟ್ಟಿ,
ಐವಾನ್.
ದೇವರ್ಸಿ ನನ್ ಮಗ ಇರೋ ಬರೋ ದುಡ್ಡೆಲ್ಲ ಕಿತ್ಕೊಂಡ್ಬಿಟ್ಟ. ನಾನು ನನ್ ತಂಗಿ ಮದ್ವೆಗೆ ಅಂತ ಸಾಲ ಬೇರೆ ಮಾಡ್ಕೊಂಡ್ ಬಂದಿದ್ದೆ. ಸರ್, ನೀವೇನ್ ಸರ್ ಆ ಶೆಟ್ಟಿನ ಮನೆ ಹತ್ರ ಎಲ್ಲ ಕರ್ಸಿದ್ದೀರಾ? ಯಾವ ಶೆಟ್ಟಿ?
ಮಾಮು, ಶೆಟ್ಟಿ ಗೊತ್ತಿಲ್ವಾ? ನಮ್ಮ ಶ್ರೀಧರ್ ಶೆಟ್ಟಿ.
ಓ, ನಮ್ಮ ಒಳ್ಳೆಯಂದರು.
ಯಾವ ಸೀಮೆ ಅಳಿಯ ಸ್ವಾಮಿ ಅವ್ನು ನಿಮ್ಗೆ?
ರೇ ಸ್ವಾಮಿ, ನನ್ ಮಗಳ ಕೈಯಿಂದ ಹುಟ್ಟಿ ಬಸರ ಮಾಡಿದಾರ ಗೊತ್ತಾ?
ಯಾವ ಸೀಮೆ ಕೈಯಿಂದ ಮುಟ್ಟಿ ಬಸಿ ಮಾಡ ಬಿಟ್ರಿ?
ಎಲ್ಲಿದ್ದಾನೆ ನಮ್ಮ ಮಳೆ ಈಗ?
ಅಯ್ಯೋ, ಅಲ್ಲಿ ಮೇಲೆ ಸಾಯ್ತಾನೆ, ಹೋಗ್ರಿ.
ಎಲ್ಲಿದ್ದಾನ್ರಿ? ಬಾ ಬಾರೋ ರಾಜು, ಹ್ಞೂ ಬಾರ.
ನಮ್ಮ ಮಗ ದುಮ್ಮಿಕ್ ಬಿಡ್ತಾನೆ ಅನ್ಕೊಂಡಿದ್ದೆ, ಸಿಕ್ಬಿಡ್ತು ದುಡ್ಡು. ಅಬ್ಬಾ, ಒಂದು ಲಕ್ಷ ಕರೆಕ್ಟ್ ಆಗೈತೆ. ಲಕ್ಷ್ಮಿ ನನಗ್ ಮೋಸ ಮಾಡಕ್ಕಾಗುತ್ತಾ? ಆ ದೇವ್ರಿಗೆ ಸಾಲ ಕೊಟ್ಟು ವಂಶದಲ್ಲಿ.